S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಬೋಲೋ ಆದಿನಾರಾಯಣಕ್ಕೆ, ಜೈ ಬೋಲೋ ಕೈ ಗೌತಮ್ಗೆ. ಇವತ್ತು ಮುದಿಗೆರೆ ಮಜರಾ ಗಡೂರು ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯನ್ನು ಇವತ್ತು ಈ ಒಂದು ತೋಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಗೆ ಮುದಿಗೆರೆ ಗ್ರಾಮ ಪಂಚಾಯತಿ ಎಲ್ಲಾ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರತಿಯೊಂದು ಊರಿಂದಾನು ಈ ಒಂದು ಆಗಮಿಸಿದ್ದಾರೆ. ನಿಮ್ಗೆಲ್ರಿಗೂ ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಆದಿನಾರಾಯಣ ಅವರಿಗೆ ನೀವು ಮತ ಮತಯಾಚನೆ ಮಾಡಿ ಮತ ಹಾಕ್ಸಿರೋದಕ್ಕೂ ನೀವು ಮತ ಹಾಕಿರೋದಕ್ಕೂ ಮೊದಲನೇದಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳು, ನಮಸ್ಕಾರಗಳು ಹೇಳ್ತಾ, ಈ ಒಂದು ಲೋಕಸಭೆ ಚುನಾವಣೆಗೆ ಇವಾಗ ಇಪ್ಪತ್ತಾರು ನಾಲ್ಕು ಲೋಕಸಭೆ ಚುನಾವಣೆ ನಿಗದಿಯಾಗಿದೆ. ಈ ಒಂದು ಲೋಕಸಭೆ ಚುನಾವಣೆಗೆ ನಮ್ಮ ಪಕ್ಷದಿಂದ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ನಮ್ಮ ಕೆ ವಿ ಗೌತಮ್ ಅವರನ್ನು ನಾವು ಆಯ್ಕೆ ಅಭ್ಯರ್ಥಿಯಾಗಿ ಇಲ್ಲಿ ಮಾಡಿದೀವಿ. ಈ ಒಂದು ಕೆ ವಿ ಗೌತಮ್ ಅವರಿಗೆ ತಾವೆಲ್ಲರೂ ಅತ್ಯಧಿಕ ಮತವನ್ನು ಕೊಟ್ಟು ಅವ್ರನ್ನ ಮೆಜಾರಿಟಿಯಲ್ಲಿ ಗೆಲ್ಸ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ತಾ, ಗೆಲ್ಸ್ತೀರಿ ಅಂತ ನಂಬಿಕೆನೂ ನಮ್ಗಿದೆ. ಯಾಕೆ ಅಂದ್ರೆ ಮುದಿಗೆರೆ ಗ್ರಾಮ ಪಂಚಾಯತಿ ತಾಲೂಕಿನಲ್ಲಿ ದೊಡ್ಡ ಗ್ರಾಮ ಪಂಚಾಯತಿ, ಗುಮ್ಕಲ್ ಪಂಚಾಯತಿ ಮತ್ತು ಮುದಿಗೆರೆ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಗೆ ಇವಾಗ ಈ ಈ ಚುನಾವಣೆಗೆ ಬಂದು ಏನಪ್ಪಾ ಅವಕಾಶ ಅಂದ್ರೆ, ಎರಡು ಗ್ರಾಮಗಳಲ್ಲಿ ನಮ್ಮ ಮೈನಾರಿಟಿ ಸಹೋದರಿದ್ದಾರೆ. ಶಂಕುಪಲ್ಲಿ, ಉಬಿಯ ಗ್ರಾಮದಲ್ಲಿ ನಮ್ಮ ಮೈನಾರಿಟಿ ಸಹೋದರಿದ್ದಾರೆ. ಎರಡ್ ಸಾವಿರ ರೋಡ್ ರಿಸರ್ವ್ ಇದ್ದಂಗಿದೆ ಅಲ್ಲಿ. ಅದ್ರ ಜೊತೆಗೆ ಮುದಿಗೆರೆ ಗ್ರಾಮದಲ್ಲಿ ನಮ್ಮ ಎಸ್ ಸಿ ಜನಾಂಗದವರು ಸಾವಿರ ಜನ ಇದ್ದಾರೆ, ಸಾವಿರ ವೋಟರ್ಸ್ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಹಳ್ಳಿಗಳಲ್ಲೂ ಸೇರಿ ನಮ್ಮ ಎಸ್ ಸಿ ಜನಾಂಗದವರು ಸಾವಿರ ಜನ ಇದ್ದಾರೆ. ನಾಲ್ಕು ಸಾವಿರ ವೋಟ್ ಇಲ್ಲಿ ರಿಸರ್ವ್ ಇದ್ದಂಗೆ. ಏನೋ ಬ್ಯಾಕ್ ಬೇರೆ ಬೇರೆ ಬ್ಯಾಕ್ವರ್ಡು ನಮ್ಮ ನಮ್ಮ ಜನರಲ್ ಕ್ಯಾಸ್ಟ್ ವೋಟ್ ಬಿಟ್ಟು ದಯವಿಟ್ಟು ಹಾ ಎರಡ್ ಸಾವಿರ ಓಟು ಮೈನಾರಿಟಿ ಇದೆ, ಎರಡ್ ಸಾವಿರ vote S C S C S T ಜನಾಂಗದ ವೋಟ್ ಇದೆ.
ಎಷ್ಟು? ನಾಲ್ಕು ಸಾವಿರ. ఇంకా ఒక చెప్పాలట్లా.
ಎರಡ್ ನಾಲ್ಕು ಸಾವಿರ ಓಟು ಒಂದ್ ಸೈಡ್ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ, ಯಾವುದೇ ಕಾರಣಕ್ಕೂ ಒಂದು ಓಟು ಸಮೇತ ನಮ್ಮ ನಮ್ಮ ಮುದಿಗೆರೆಯಲ್ಲಿ ನಮ್ಮ ವಿಶ್ವನಾಥ್, ನಮ್ಮ ರಾಜಪ್ಪ ಅನ್ನೋ ಅನೇಕ ಮುಖಂಡರು ಬಂದಿದ್ದಾರೆ, ಚಂದ್ರ ಎಲ್ಲ ಬಂದಿದ್ದಾರೆ.
కొట్టాడా చెప్పండి.
ತಾವು ನಿಮ್ಮ ಊರ್ನ ಪೂರ್ತ ಜವಾಬ್ದಾರಿ ತಕೊಂಡು ತಾವು ಸಾವಿರ ಓಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೆ ವಿ ಗೌತಮ್ ಅವ್ರಿಗೆ ಹಾಕ್ಸಿ ಆದಿನಾರಾಯಣ ಅವ್ರ ಕೈಯನ್ನು ಬಲಪಡಿಸಬೇಕು, ಕೊತ್ತೂರು ಮಂಜುನಾಥ್ ಅವ್ರ ಕೈ ಕೈ ಬಲಪಡಿಸಬೇಕು ತಮ್ಮಲ್ಲಿ ಪದೇ ಪದೇ ಮಾಡ್ಕೊಂತ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯತ್ ಹೆಚ್ಚಿನ ಬಹುಮತ ಸಂಖ್ಯೆ ಓಟನ್ನು ನಮ್ಮ ಕೆ ವಿ ಗೌತಮ್ ಹಸ್ತದ ಗುರುತು ಸೀರಿಯಲ್ ನಂಬರ್ ಒಂದಕ್ಕೆ ಹಾಕ್ಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು.